ಹಲೋ, ನೀವು ನನ್ನ ಚಾನಲ್ಗೆ ಮೊದಲೇ ಸಲ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ಇಂದಿನ ದಿನ ಈ ವಿಡಿಯೋದಲ್ಲಿ ನಾನು ಒಂದು ಖಗೋಳದಲ್ಲಿ ನಡೆಯುವ ಒಂದು ಅದ್ಭುತವಾದ ವಿದ್ಯಮಾನದ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ನಾನು ಮಾತನಾಡಲು ಬಯಸುವ ವಿಷಯವೇನೆಂದರೆ ಧ್ರುವೀಯ ಬೆಳಕುಗಳು ಅಥವಾ ಆಂಗ್ಲದಲ್ಲಿ ಇದನ್ನು Northern lights ಎಂದು ಕರೆಯುತ್ತಾರೆ. ನೀವೇನಾದರೂ Finland, Norway, Sweden, Alaska, Canada ಅಥವಾ ರಷ್ಯಾ ಈ ರೀತಿಯ ದೇಶಗಳಲ್ಲಿ ಕೆಲವೊಂದು ನಗರಗಳಲ್ಲಿ ಹೋಗಿದ್ದರೆ ರಾತ್ರಿಯ ಹೊತ್ತಿನಲ್ಲಿ ಈ ನಗರಗಳಲ್ಲಿ ಆಕಾಶದಲ್ಲಿ ನೀವು ನೋಡಿದರೆ ಒಂದು ಅದ್ಭುತವಾದ ವಿದ್ಯಮಾನವು ನಿಮಗೆ ಗೋಚರಿಸುತ್ತದೆ. ಹೌದು, ಈ ರೀತಿಯ ಹಸಿರು ಮತ್ತು ಗುಲಾಬಿ ಬಣ್ಣದ ಬೆಳಕುಗಳು ನಿಮಗೆ ಕಾಣಸಿಗುತ್ತವೆ. ಇದನ್ನು ನಾವು ಧ್ರುವೀಯ ಬೆಳಕುಗಳು ಎನ್ನುತ್ತೇವೆ. ಈ ಧ್ರುವೀಯ ಬೆಳಕುಗಳು ಭೂಮಿಯ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಎರಡರಲ್ಲೂ ಕಾಣಿಸಿಕೊಳ್ಳುತ್ತದೆ. ಇದನ್ನು ನಾವು ಅರೋರಾ ಎಂದೂ ಕರೆಯುತ್ತೇವೆ. ಉತ್ತರ ಧ್ರುವದಲ್ಲಿ ಆಗುವ ಬೆಳಕುಗಳನ್ನು ಅರೋರಾ ಬೋರಿಯಾಲಿಸ್ ಎಂದೂ, ದಕ್ಷಿಣ ಧ್ರುವದಲ್ಲಿ ಆಗುವ ಬೆಳಕುಗಳನ್ನು ಅರೋರಾ ಆಸ್ಟ್ರಾಲಿಸ್ ಎಂದು ನಾವು ಹೆಸರಿಸುತ್ತೇವೆ. ಆದರೆ ಈ ರೀತಿಯಾದ ಸುಂದರವಾದ ವಿದ್ಯಮಾನವನ್ನು ಉಂಟು ಮಾಡುವ ಆ ಶಕ್ತಿ ಯಾವುದು ಎಂದು ನಾವು ಇಂದು ತಿಳಿದುಕೊಳ್ಳೋಣ. ನಿಮಗೆ ಗೊತ್ತಿರುವಂತೆ ಸೂರ್ಯ ನಮ್ಮಿಂದ ಬಹು ದೂರದಲ್ಲಿದ್ದಾನೆ. ಆದರೂ ಕೂಡ ಸೂರ್ಯನಿಂದ ನಾವು ಬೆಳಕು ಮತ್ತು ಶಾಖವನ್ನು ಪಡೆಯುತ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಭೂಮಿಯು ಒಂದು ದೊಡ್ಡ ಅಯಸ್ಕಾಂತದಂತೆ ಅಥವಾ ಮ್ಯಾಗ್ನೆಟ್ನಂತೆ ವರ್ತಿಸುತ್ತದೆ. ಆದ್ದರಿಂದ ಎಲ್ಲಾದರೂ ಒಂದು ಅಯಸ್ಕಾಂತವನ್ನು ಹಿಡಿದರೆ ಅದು ಯಾವಾಗಲೂ ಉತ್ತರ ಧ್ರುವಕ್ಕೆ ಮುಖ ಮಾಡುತ್ತದೆ. ಹಾಗೆಯೇ ಸೂರ್ಯನು ಕೂಡ ಒಂದು ದೊಡ್ಡ ಅಯಸ್ಕಾಂತದಂತೆ ವರ್ತಿಸುತ್ತಾನೆ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ನಾವು ನಾರ್ವೆ ದೇಶದ ಟ್ರಾಮ್ಸೋ ಎಂಬ ನಗರದಲ್ಲಿ ಇದ್ದೇವೆ ಎಂದು ಅಂದುಕೊಳ್ಳೋಣ. ಈಗ ಅಲ್ಲಿ ಕಾಣುತ್ತಿರುವ ಸೂರ್ಯ ತುಂಬ ದೂರದಲ್ಲಿದ್ದಾನೆ. ಆದರೆ ನಾನು ಹೇಳಿದಂತೆ ಸೂರ್ಯವು ಅಯಸ್ಕಾಂತದಂತೆ ವರ್ತಿಸುತ್ತದೆ. ಸೂರ್ಯವು ಅಯಸ್ಕಾಂತದಂತೆ ವರ್ತಿಸುತ್ತದೆ ಎನ್ನುವುದಾದಲ್ಲಿ ಅದರಿಂದ ಹೊರಸೂಸುವ ಅಯಸ್ಕಾಂತ ಬಲವು ಬಾಹ್ಯಾಕಾಶದಲ್ಲಿ ತುಂಬ ದೂರ ಹೋಗುತ್ತದೆ. ಅದು ಭೂಮಿ ಹತ್ತಿರ ಬಂದಾಗ ಅಯಸ್ಕಾಂತವು ನಮಗೆ ಗೊತ್ತಿರುವಂತೆ ಧ್ರುವಗಳಲ್ಲಿ ತುಂಬ ಶಕ್ತಿ ಹೆಚ್ಚಾಗಿದ್ದು ಮತ್ತು ಮಧ್ಯಭಾಗದಲ್ಲಿ ಶಕ್ತಿ ಅಷ್ಟೊಂದು ಹೆಚ್ಚಾಗಿರುವುದಿಲ್ಲ. ಆದ್ದರಿಂದ ಸೂರ್ಯನಿಂದ ಬಂದಿರತಕ್ಕಂಥ ಅಯಸ್ಕಾಂತದ ಬಲವು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದ ಹತ್ತಿರ ಕೇಂದ್ರೀಕೃತಗೊಳ್ಳುತ್ತದೆ. ಈ ರೀತಿಯಾಗಿ ಸೂರ್ಯನ ಅಯಸ್ಕಾಂತ ಬಲ ಉತ್ತರ ಧ್ರುವದಲ್ಲಿ ಬಂದಾಗ ನಮ್ಮ ವಾತಾವರಣದಲ್ಲಿರುವ ಆಮ್ಲಜನಕದ ಪರಮಾಣುಗಳು, ನೈಟ್ರೋಜನ್ನಿನ ಪರಮಾಣುಗಳು ಮತ್ತು ವಾತಾವರಣವು ಮಾಡಿರ್ತಕ್ಕಂಥ ಬೇರೆ ಬೇರೆ ವಸ್ತುಗಳ ಪರಮಾಣುಗಳಿಗೆ ಆ ಆಯಸ್ಕಾಂತ ಬಲವು ಡಿಕ್ಕಿ ಹೊಡೆಯುತ್ತದೆ. ಇದರ ಪರಿಣಾಮವಾಗಿ ಆ ಅಣುವಿನಲ್ಲಿರುವ ಎಲೆಕ್ಟ್ರಾನ್ಗಳು ಬೇರ್ಪಡುತ್ತವೆ. ಆದರೆ ಅಣುವಿನಲ್ಲಿರುವ ಎಲೆಕ್ಟ್ರಾನ್ಗಳು ಬೇರ್ಪಡುವುದಕ್ಕೂ ಈ ರೀತಿಯ ಬೆಳಕುಗಳು ಕಾಣುವುದಕ್ಕೂ ಏನು ಸಂಬಂಧ ಎಂದು ಕೇಳಿದರೆ, ನಮಗೆ ಗೊತ್ತಿರುವಂತೆ ಯಾವುದಾದರೂ ಅಣುವಿನಲ್ಲಿ ಒಂದು ಎಲೆಕ್ಟ್ರಾನ್ ಮೇಲಿನ ಕಕ್ಷೆಯಿಂದ ಕೆಳಗಿನ ಕಕ್ಷೆಗೆ ಬಂದರೆ ಅದು ಒಂದು ಫೋಟಾನನ್ನು ಬಿಡುಗಡೆ ಮಾಡುತ್ತದೆ. ಫೋಟಾನು ಎಂದರೆ ಒಂದು ಬೆಳಕಿನ ಒಂದು ಅತ್ಯಂತ ಚಿಕ್ಕ ತುಂಡು. ಈ ರೀತಿಯಾಗಿ ಯಾವಾಗ ಸೂರ್ಯನ ಅಯಸ್ಕಾಂತ ಬಲವು ಆಮ್ಲಜನಕದ ಅಣುವಿನಲ್ಲಿರುವ ಎಲೆಕ್ಟ್ರಾನ್ಗಳನ್ನು ಬೇರ್ಪಡಿಸುತ್ತದೆಯೋ ಆವಾಗ ಹಸಿರು ಬಣ್ಣದ ಬೆಳಕುಗಳು ಹಾಗೂ ನೈಟ್ರೋಜನ್ ಎಲೆಕ್ಟ್ರಾನ್ಗಳು ಬಿಡುಗಡೆಯಾದಾಗ ಗುಲಾಬಿ ಬಣ್ಣದ ಬೆಳಕುಗಳು ನಮಗೆ ಗೋಚರಿಸುತ್ತದೆ. ಈ ರೀತಿಯಾಗಿ ಬಾಹ್ಯಾಕಾಶದಲ್ಲಿ ಈ ಬೆಳಕುಗಳು ನರ್ತಿಸುತ್ತವೆ. ಇದು ಒಬ್ಬರು ಅವರ ಜೀವನದಲ್ಲಿ ಅನುಭವಿಸುವಂತಹ ಉತ್ಯುನ್ನತ ಮತ್ತು ಬಹು ಸುಂದರ ವಿದ್ಯಮಾನವಾಗಿದೆ. ಮತ್ತು ಇದರ ವಿಶೇಷತೆ ಇಲ್ಲಿಗೆ ನಿಂತಿಲ್ಲ. ನೀವು ಎಂದಾದರೂ ನಿಯಾನ್ ಲೈಟನ್ನು ನೋಡಿರಬಹುದು. ನಿಯಾನ್ ಬಲ್ಬ್ಗಳು ಅಥವಾ ನಿಯಾನ್ ಲೈಟುಗಳು ಎಂದು ಏನು ಕರೆಯುತ್ತೇವೆ, ಇದು ಕೂಡ ಈ ಧ್ರುವೀಯ ಬೆಳಕಿನ ತತ್ವದಂತೆ ನಡೆದುಕೊಳ್ಳುತ್ತವೆ. ಆದರೆ ಇಲ್ಲಿ ಆಯಸ್ಕಾಂತದ ಬಲದ ಬದಲಾಗಿ ವಿದ್ಯುತ್ ಶಕ್ತಿಯನ್ನು ಬಳಸಲಾಗುತ್ತದೆ. ನಿಯಾನ್ ಬಲ್ಬ್ಗಳು ಹೇಗೆ ಕೆಲಸ ಮಾಡುತ್ತವೆ ಎಂದರೆ, ನಿಯಾನ್ ಬಲ್ಬಿನಲ್ಲಿ ಸ್ವಲ್ಪ ನಿಯಾನ್ ಗ್ಯಾಸನ್ನು ಬಳಸಲಾಗುತ್ತದೆ ಮತ್ತು ಆ ಗ್ಯಾಸಿಗೆ ವಿದ್ಯುತ್ ಶಕ್ತಿ ಅಂದರೆ ಎಲೆಕ್ಟ್ರಿಸಿಟಿಯನ್ನು ದೊರಕಿಸಲಾಗುತ್ತದೆ. ಇದರ ಪರಿಣಾಮವಾಗಿ ಆ ಅನಿಲವು ವಿದ್ಯುತ್ ಶಕ್ತಿಯೊಂದಿಗೆ ಬೆರೆತು ಆ ನಿಯಾನ್ ಅಣುವಿನಲ್ಲಿರುವ ಎಲೆಕ್ಟ್ರಾನ್ಗಳು ಬೇರ್ಪಟ್ಟು ಕ್ಯಾಥೋಡ್ ಮತ್ತು ಆ್ಯನೋಡ್ಗಳಲ್ಲಿ ಸಂಗ್ರಹವಾಗಿ ಉತ್ಪಾದನೆ ಮಾಡುತ್ತವೆ. ಈ ರೀತಿಯಾಗಿ ನಿಸರ್ಗದಲ್ಲಿಯೇ ನಮಗೆ ಈ ನಿಯಾನ್ ಬಲ್ಬಿನ ತತ್ವವು ಅಡಗಿದೆ. ಹೀಗೆ ವಿಶ್ವವು ನಮಗೆ ಗೊತ್ತಿರಲಾರದಂತಹ ಅನಂತ ಅನಂತ ಸುಂದರ ವಿದ್ಯಮಾನಗಳನ್ನು ತನ್ನಲ್ಲಿ ಅಡಗಿಸಿಕೊಂಡಿದೆ. 60, 80, 100 ವರ್ಷಗಳು ಬದುಕಿ ಹೋಗುವ ಚಿಕ್ಕ ಹುಳುಗಳಂತೆ ನಾವು ಇಲ್ಲಿ ಭಾಸವಾಗುತ್ತೇವೆ. ಆದರೆ ನಾವು ಮಾಡಬಹುದಾದಂತಹ ಅತಿ ದೊಡ್ಡ ಕಾರ್ಯವೆಂದರೆ ಈ ತರಹದ ವಿಶ್ವದ ರಹಸ್ಯಗಳನ್ನು ತಿಳಿದುಕೊಳ್ಳುವುದು ಮತ್ತು ಅದರಿಂದ ಚಕಿತಗೊಳ್ಳುವುದು. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಡಿಯೋಗಳು ಇಷ್ಟ ಆದಲ್ಲಿ ಮತ್ತು ವಿಶ್ವದ ರಹಸ್ಯಗಳ ವಿಡಿಯೋಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಯಾವುದೇ ತರಹದ ಪ್ರಶ್ನೆಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಅದನ್ನು ಕೇಳಿ. ಧನ್ಯವಾದಗಳು.